ಅವಧಿ ಜಯದೇವ ಹೃದ್ರೋಗ ಸಂಸ್ಥೆಯಲ್ಲಿ ನನ್ನ ನಿರ್ದೇಶಕರ ಆಗಿ ಕೆಲಸ ಮಾಡತಕ್ಕಂಥ ಜವಾಬ್ದಾರಿ ಅವಧಿ ಇದೇ ತಿಂಗಳು ಮೂವತ್ತೊಂದನೇ ತಾರೀಕು ಅಂತ್ಯಗೊಳ್ಳಲಿದೆ. ಸೊ ಈ ಕಳೆದ ಹದಿನೈದು ಹದಿನಾರು ವರ್ಷದಲ್ಲಿ ನಾನು ನಿರ್ದೇಶಕನಾಗಿ ಜಯದೇವ ಹೃದ್ರೋಗ ಸಂಸ್ಥೆಯಲ್ಲಿ ಶೇಕಡ ನಮ್ಮ ಅವಧಿಯಲ್ಲಿ ಶೇಕಡ ಐನೂರರಷ್ಟು ಪ್ರಗತಿಯನ್ನು ನಾವು ಸಾಧಿಸಿದ್ದೇವೆ. ಹಾಸಿಗೆಯ ಸಾಮರ್ಥ್ಯ ಮುನ್ನೂರು ಹಾಸಿಗೆ ಸಾಮರ್ಥ್ಯ ಇತ್ತು ನಾನು ಅಧಿಕಾರ ವಹಿಸಿಕೊಂಡಾಗ. ಇವತ್ತು ಎರಡು ಸಾವಿರ ಹಾಸಿಗೆ ಸಾಮರ್ಥ್ಯ ಹೊಂದಿದಂಥ ಆಸ್ಪತ್ರೆಯಾಗಿ ಇಡೀ ದಕ್ಷಿಣ ಏಷ್ಯಾದಲ್ಲಿ ಅತಿ ದೊಡ್ಡ ಹೃದ್ರೋಗ ಸಂಸ್ಥೆಯ ಆಗಿ ಹೆಗ್ಗಳಿಕೆಯನ್ನ ಇವತ್ತು ಗಳಿಸಿದೆ. ನನಗೆ ಒಂದು ಬಹಳ ದೀರ್ಘಕಾಲದ ಕನಸಿತ್ತು. ನಾನು ಜಯದೇವ ಆಸ್ಪತ್ರೆಗೆ ನಿರ್ದೇಶಕನಾಗಿ ಅಧಿಕಾರ ವಹಿಸಿಕೊಂಡಾಗ ನಾನು ಈ ಆಸ್ಪತ್ರೆಯನ್ನ ಒಂದು ಪಂಚತಾರ ಖಾಸಗಿ ಆಸ್ಪತ್ರೆಯ ಮಟ್ಟಕ್ಕೆ ಬೆಳೆಸಿ ನಿರ್ವಹಣೆ ಮಾಡಬೇಕು ಎನ್ನುವ ಕನಸಿತ್ತು. ಇದರಲ್ಲಿ ಸಂಪೂರ್ಣ ಯಶಸ್ವಿಯಾಗಿದ್ದೇನೆ. ಆ ಕನಸು ಇವತ್ತು ನನಸಾಗಿದೆ. ಅಂದ್ರೆ ಬಡವರಿಗೆ, ನಿರ್ಗತಿಕರಿಗೆ ಒಂದು ಶ್ರೀಮಂತರಿಗೆ ಸಿಗತಕ್ಕಂಥ ಶ್ರೀಮಂತ ಚಿಕಿತ್ಸೆಯನ್ನ ಕೊಡಿಸಬೇಕು ಕೊಡಬೇಕು ಅನ್ನುವ ದಿಕ್ಕಿನಲ್ಲಿ ನಾವು ಸಂಪೂರ್ಣ ಯಶಸ್ವಿಯಾಗಿದ್ದೇನೆ. ಇವತ್ತು ಕಳೆದ ನಾವು ಹದಿನಾರು ವರ್ಷದಲ್ಲಿ ಆ ಸುಮಾರು ಎಪ್ಪತ್ತೈದು ಲಕ್ಷ ಹೊರರೋಗಿಗಳಿಗೆ ನಾವು ಚಿಕಿತ್ಸೆಯನ್ನು ಕೊಟ್ಟಿದ್ದೇವೆ ಮತ್ತು ಎಂಟು ಲಕ್ಷ ಆಪರೇಷನ್ಸ್ ಅನ್ನ ಮಾಡಿದ್ದೇವೆ. ಈ ಎಂಟು ಲಕ್ಷ ಆಪರೇಷನ್ಸ್ ಅಲ್ಲಿ angiogram, angioplasty, stents, pacemaker, open heart surgery. ನಂತರ ಕಳೆದ ವರ್ಷ ಮೇ ಇಪ್ಪತ್ತೈದರಂದು ಒಂದು Parliamentary Standing Committee on Health, ಅಂದ್ರೆ ಕೇಂದ್ರ ಕೇಂದ್ರೀಯ ಸಂಸದೀಯ ಸಂಸ್ಥೆ, ಕೇಂದ್ರೀಯ ಸಂಸ್ಥೆಯ ಸಂಸ್ಥೆ ಜಯದೇವ ಆಸ್ಪತ್ರೆಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಆ ಇಲ್ಲಿಯ ಗುಣಮಟ್ಟದ ಚಿಕಿತ್ಸೆ, ಕೈಗೆಟಕುವ ದರದಲ್ಲಿ ಕೊಡತಕ್ಕಂಥ ಚಿಕಿತ್ಸೆ, ಸ್ವಚ್ಛತೆ ಮತ್ತು ಪಾರದರ್ಶಕವಾದಂತಹ ಆಡಳಿತವನ್ನ ನೋಡಿ ಬಹುಶಃ ನಮ್ಮ ದೇಶದ ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇವತ್ತು ಜಯದೇವ ಆಸ್ಪತ್ರೆ ಅಥವಾ ಮಂಜುನಾಥ್ ಅವರ ಮಾಡ್ಯೂಲ್ ಏನಿದೆ ಅದನ್ನ ಅಳವಡಿಸಿಕೊಡಬೇಕು. ಆವಾಗ ಬಹುಶಃ ನಮ್ಮ ಆಸ್ಪತ್ರೆಗಳು ಗುಣಮಟ್ಟದ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಸಾಧ್ಯ ಅನ್ನುವ ಮಾತನ್ನ, ಮೆಚ್ಚುಗೆ ಮಾತನ್ನ ಅವರು ವ್ಯಕ್ತಪಡಿಸಿದ್ದಾರೆ. ಮತ್ತು ಇವತ್ತು ಜಯದೇವ ಹೃದ್ರೋಗ ಸಂಸ್ಥೆ ಕೇವಲ ಬೆಂಗಳೂರಿಗೆ ಮಾತ್ರ ಸೀಮಿತವಾಗಿಲ್ಲ. ನಾವು ಎರಡ್ ಸಾವಿರದ ಹತ್ತನೇ ಇಸ್ವಿನಲ್ಲಿ ಮೈಸೂರಿನಲ್ಲಿ ಒಂದು ಜಯದೇವ ಹೃದ್ರೋಗ ಆಸ್ಪತ್ರೆಯನ್ನ ನಾವು ಮಾಡಿದ್ದೇವೆ. ಇವತ್ತು ನಾನೂರು ಹಾಸಿಗೆ ಸಾಮರ್ಥ್ಯದ ವಿಶ್ವ ದರ್ಜೆ ಆಸ್ಪತ್ರೆ ಮೈಸೂರಿನಲ್ಲೂ ಕೂಡ ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಿಂದ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಬೆಂಗಳೂರಲ್ಲೇ ಕೂಡ ನಾವು ಮಧ್ಯಭಾಗದಲ್ಲಿ ಅಂದ್ರೆ ಹೃದಯ ಭಾಗದ ಅಂದ್ರೆ ಮಲ್ಲೇಶ್ವರ ಕೆ ಸಿ ಜನರಲ್ ಆಸ್ಪತ್ರೆಯಲ್ಲಿ ಒಂದು ಇತ್ತೀಚೆಗೆ ಒಂದು ವರ್ಷದ ಹಿಂದೆ ಸ್ಯಾಟಲೈಟ್ ಸೆಂಟರ್ ಅನ್ನ ತೆಗೆದಿದ್ವಿ. ಅದು ಕೂಡ ಬಹಳ ಸಮರ್ಪಕವಾಗಿ ಕೆಲಸ ಮಾಡಿ ಜನಸಾಮಾನ್ಯರ ಮೆಚ್ಚುಗೆಯನ್ನ ಗಳಿಸ್ತಾ ಗಳಿಸಿದೆ. ನಂತರ ಇ ಎಸ್ ಐ ಹಾಸ್ಪಿಟಲ್ ರಾಜಾಜಿನಗರದಲ್ಲೂ ಕೂಡ ನಾವು ಎರಡ್ ಸಾವಿರದ ಹನ್ನೆರಡನೇ ಇಸ್ವಿನಲ್ಲಿ ಒಂದು ಜಯದೇವ ಹೃದ್ರೋಗ ಆಸ್ಪತ್ರೆ ಶಾಖೆಯನ್ನ ನಾವು ತೆರೆದಿದ್ದೇವೆ. ಅದು ಕೂಡ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ. ಹೀಗಾಗಿ ನಂತರ ಉತ್ತರ ಅಂದ್ರೆ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕದಲ್ಲಿ ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ನಾವು ಎರಡ್ ಸಾವಿರದ ಹನ್ನೆರಡನೇ ಇಸ್ ಎರಡ್ ಸಾವಿರದ ಹದಿನಾರನೇ ಇಸ್ವಿನಲ್ಲಿ ಎರಡ್ ಸಾವಿರದ ಹದಿನಾರನೇ ಇಸ್ವಿನಲ್ಲಿ ನೂರ ಮೂವತ್ತೈದು ಹಾಸಿಗೆ ಸಾಮರ್ಥ್ಯದ ಆಸ್ಪತ್ರೆಯನ್ನ ಜಯದೇವ ಹೃದ್ರೋಗ ಆಸ್ಪತ್ರೆಯನ್ನ ತೆರೆದಿದ್ದೇವೆ. ಆ ಅಲ್ಲಿ ಒತ್ತಡ ಜಾಸ್ತಿ ಇದ್ದಿದ್ರಿಂದ ಈಗ ಹೊಸ ಮುನ್ನೂರ ಎಪ್ಪತ್ತೊಂದು ಹಾಸಿಗೆ ಸಾಮರ್ಥ್ಯದ ಹೊಸ ಜಯದೇವ ಹೃದ್ರೋಗ ಆಸ್ಪತ್ರೆ ಶಾಖೆ ಕಾಮಗಾರಿ ಭರದಿಂದ ಸಾಗಿದೆ. ಆ ಅಂದ್ರೆ ಶೇಕಡ ಎಂಬತ್ತೈದರಷ್ಟು ಕಾಮಗಾರಿ ಇವಾಗ ಪೂರ್ಣಗೊಂಡಿದೆ. ಬಹುಶಃ ಏಪ್ರಿಲ್ ಮೇನಲ್ಲಿ ಅದು ಆ ಎಲ್ಲ ಕಂಪ್ಲೀಟ್ ಆಗಿ ಅದು ಫಂಕ್ಷನಾಲಿಟಿಗೆ ರೆಡಿ ಆಗುತ್ತೆ. ಸೊ ಒಟ್ಟಾರೆ ಇವತ್ತು ಜಯದೇವ ಹೃದ್ರೋಗ ಸಂಸ್ಥೆ ಈ ಮೂರು ಕ್ಯಾಂಪಸಸ್ ಬೆಂಗಳೂರು, ಮೈಸೂರು, ಕಲಬುರಗಿ ಎಲ್ಲಾ ಸೇರಿ ಎರಡ್ ಸಾವಿರ ಹಾಸಿಗೆ ಸಾಮರ್ಥ್ಯ ಹೊಂದಿದೆ. ಅಂದ್ರೆ ಇಲ್ಲಿ ಜನಸಾಮಾನ್ಯರಿಗೆ ಗುಣಮಟ್ಟದ ಚಿಕಿತ್ಸೆ ಕೊಡೋದ್ರ ಜೊತೆಗೆ ಇವತ್ತು ಎಲ್ಲಾ ಸ್ಕೀಮ್ಸ್ ಅನ್ನು ಕೂಡ ನಾವು ಅಡಾಪ್ಟ್ ಮಾಡ್ಕೊಂಡಿದೀವಿ, ಎಲ್ಲಾ ಸ್ಕೀಮ್ಸ್ ಅನ್ನು ಅಡಾಪ್ಟ್ ಮಾಡಿದೀವಿ. ಅಂದ್ರೆ ಜನರಲ್ಲಿ ಒಂದು ಭಾವನೆ ಇತ್ತು, ಸರ್ಕಾರಿ ಆಸ್ಪತ್ರೆ ಅಂದ್ರೆ ಕೇವಲ ಬಡವರಿಗೆ ಮಾತ್ರ ಅಥವಾ ನಿರ್ಗತಿಕರಿಗೆ ಮಾತ್ರ ಅನ್ನುವ ಒಂದು ಮಾತಿತ್ತು. ಆದ್ರೆ ಇವತ್ತು ಜಯದೇವ ಆಸ್ಪತ್ರೆಗೆ ಬಡವರಿಗೂ ಗುಣಮಟ್ಟದ ಚಿಕಿತ್ಸೆ, ಶ್ರೀಮಂತರನ್ನು ಕೂಡ ಇದು ನಾವು ಆಕರ್ಷಣೆ ಮಾಡ್ತಾ ಇದ್ದೇವೆ. ವಿದೇಶದಿಂದಲೂ ಕೂಡ ಇಲ್ಲಿ ರೋಗಿಗಳು ಬಂದು ಚಿಕಿತ್ಸೆ ತೆಗೆದುಕೊಳ್ತಾ ಇದ್ದಾರೆ. ಪ್ರತಿ ವರ್ಷ ನಾವು ಇಂಡೋ ಅಮೆರಿಕನ್ ಆಂಜಿಯೋಪ್ಲಾಸ್ಟಿ ವರ್ಕ್ಶಾಪ್ ಮೂಲಕ ಇನ್ನೂರು ಮುನ್ನೂರು ಬಡ ರೋಗಿಗಳಿಗೆ ಉಚಿತವಾಗಿ ಆಂಜಿಯೋಪ್ಲಾಸ್ಟಿ ಸ್ಟೆಂಟ್ ಅನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಮತ್ತು ಬಡವರಿಗೆ ಇವತ್ತು ಸರ್ಕಾರದ ಅನುದಾನದ ಜೊತೆಗೆ, ಅಂದ್ರೆ ಕೇವಲ ಆಸ್ಪತ್ರೆ ಕಟ್ಟಡಗಳ ಮೂಲಕ ಅಥವಾ ಉಪಕರಣಗಳ ಮೂಲಕ ಮಾತ್ರ ನಾವು ಗುಣಮಟ್ಟದ ಚಿಕಿತ್ಸೆಯನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಒಂದು ಸೇವಾ ಮನೋಭಾವ ಇರತಕ್ಕಂತ ಒಂದು ವಾತಾವರಣವನ್ನ ನಾವು ನಿರ್ಮಾಣ ಮಾಡಿದ್ದೇವೆ. ಗುಣಮಟ್ಟದ ಚಿಕಿತ್ಸೆ ಕೊಡತಕ್ಕಂತ ಒಂದು ಸಂಸ್ಕಾರ ಒಂದನ್ನ ನಾವು ಹುಟ್ಟುಹಾಕಿದ್ದೇವೆ ಈ ಆಸ್ಪತ್ರೆಯಲ್ಲಿ. ಹೀಗಾಗಿ ಬಡ ರೋಗಿಗಳಿಗೆ ಸಹಾಯ ಮಾಡುವ ದೃಷ್ಟಿಯಿಂದ ನಮ್ಮ ಸಂಸ್ಥೆಗೆ ಐವತ್ತರಿಂದ ಐವತ್ತೈದರಷ್ಟು ದಾನಿಗಳು ಮತ್ತು ಸಂಘ ಸಂಸ್ಥೆಗಳು ನಿರಂತರವಾಗಿ ಸಹಾಯ ಮಾಡ್ತಾ ಇದ್ದಾವೆ.